ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಶಿರಾಡಿಘಾಟ್ ರಸ್ತೆಯಲ್ಲಿ ಸುರಂಗ ಮಾರ್ಗ ನಿರ್ಮಾಣ ಮಾಡುವುದಕ್ಕೆ ಸಂಬಂಧಿಸಿ ಕೇಂದ್ರ ಹೆದ್ದಾರಿ ಇಲಾಖೆ ಮತ್ತು ರೈಲ್ವೆ ಇಲಾಖೆ ಜಂಟಿ ವರದಿ ಸಿದ್ಧಪಡಿಸಲು ಸೂಚಿಸಲಾಗಿದೆ ಎಂದು ಸಂಸದ ಕ್ಯಾಪ್ಟನ್ brijeshchowta ಹೇಳಿದ್ದಾರೆ. ಪುತ್ತೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಶಿರಾಡಿಘಾಟ್ ಸುರಂಗ ಮಾರ್ಗದ ಡಿಪಿಆರ್ ಪೂರ್ಣಗೊಂಡಿಲ್ಲ. ಈ ಮೊದಲು ಒಂದು ಎಲೈನ್ಮೆಂಟ್ ಅನ್ನ ಮಾಡಿದ್ದರು, ಅದು ಸರಿಯಾಗಿಲ್ಲ. ಹೊಸ ಎಲೈನ್ಮೆಂಟ್ ಮಾಡಬೇಕೆಂಬ ಆಲೋಚನೆ ಅಡಿಯಲ್ಲಿ ಕೆಲಸ ಮಾಡಲಾಗ್ತಿದೆ. ರೈಲ್ವೆಯವರು ಕೂಡ ಲೊಕೇಶನ್ ಸರ್ವೆ ಮಾಡುತ್ತಿದ್ದರು. ರೈಲ್ವೆ ಮತ್ತು ಹೆದ್ದಾರಿ ಇಲಾಖೆ ಜತೆಯಾಗಿ ಕುಳಿತು ಮಾತನಾಡಿ ಅಂತಿಮ ವರದಿ ಸಿದ್ಧಪಡಿಸಬೇಕೆಂದು ಮನವಿ ಮಾಡಿದ್ದೇನೆ. ಅಧಿವೇಶನದ ಸಮಯದಲ್ಲಿ ಈ ಬಗ್ಗೆ ಫಾಲೋ ಅಪ್ ಮಾಡುತ್ತೇನೆ ಎಂದರು. ಮಂಗಳೂರು ಬೆಂಗಳೂರು ರೈಲು ಮಾರ್ಗದಲ್ಲಿ ಸುಬ್ರಹ್ಮಣ್ಯ ಸಕಲೇಶಪುರ ಭಾಗದಲ್ಲಿ ನಡೆಯುತ್ತಿರುವ ಹಳಿ ವಿದ್ಯುದೀಕರಣ ಕಾಮಗಾರಿ ವೇಳಾಪಟ್ಟಿಯಂತೆ ನಡೆಯುತ್ತಿದೆ. ಡಿಸೆಂಬರ್ ವೇಳೆಗೆ ಪೂರ್ಣಗೊಳ್ಳಲಿದೆ ಎಂದು ಕ್ಯಾಪ್ಟನ್ ಚೌಟ ಹೇಳಿದರು. ಮಳೆಯ ಕಾರಣದಿಂದಾಗಿ ಒಂದಷ್ಟು ಕಾಮಗಾರಿಯಲ್ಲಿ ವಿಳಂಬವಾಗಿದ್ದರೂ ಒಟ್ಟಾರೆಯಾಗಿ ವೇಳಾಪಟ್ಟಿಯಂತೆ ನಡೆಯುತ್ತಿದೆ ಎಂದರು.
ಶಿರಾಡಿಘಾಟ್ನ ಟನೆಲ್ನ ಡಿ ಪಿ ಆರ್ ಮಾಡ್ತಾ ಇದ್ದಾರೆ. ಅಲೈನ್ಮೆಂಟ್ ಫೈನಲ್ ಆಗಿಲ್ಲ. ಹಿಂದೆ ಒಂದು ಅಲೈನ್ಮೆಂಟ್ ಆಗಿತ್ತು, ಹೊಸ ಅಲೈನ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ. ಅದರ ಮಧ್ಯೆ ನಾನು ರೈಲ್ವೆ ಅವರು ಕೂಡ ಒಂದು ಫೈನಲ್ ಲೊಕೇಶನ್ ಸರ್ವೆ ಮಾಡ್ತಾ ಇದ್ರು. ಹಾಗಾಗಿ ಎರಡೂ ಜಾಯಿಂಟ್ ಆಗಿ ಕೂತ್ಕೊಂಡು ಮಾತಾಡಿ ಅನ್ನುವಂಥ ಮನವಿ ಮಾಡಿದ್ದೆ. ಆ ದೃಷ್ಟಿಯಿಂದ ಅವರು ಇದನ್ನು ಮಾಡ್ತಾ ಇದ್ದಾರೆ. ಫೈನಲ್ ಅಧಿವೇಶನದ ಟೈಮಲ್ಲಿ ಒಮ್ಮೆ ಹೋಗಿ ಫಾಲೋಅಪ್ ಮಾಡ್ತಾರೆ. ಇಲ್ಲ, ರೈಲ್ಗಳು ಡಿಲೇ ಆಗ್ತಾ ಇದೆ ಅಂತ ನನಗೂ ಮಾಹಿತಿ ಬಂತು. ನಾನು ಉದಾಹರಣೆಗೆ ಸುಬ್ರಹ್ಮಣ್ಯ ಪ್ಯಾಸೆಂಜರ್ ಟ್ರೈನ್ ಇದು ಕಳೆದ ಒಂದು ತಿಂಗಳದ್ದು ಡೇಟ್ ತಗೊಂಡೆ, ಕಳೆದ ಒಂದು ತಿಂಗಳದ್ದು ಡೇಟ್ ಇದು ತಗೊಂಡೆ, ಆನ್ ಟೈಮ್ ಇದೆ.
ಗೂಡ್ಸ್ಗಳನ್ನ ಬೇಗ ಬಿಡ್ತಾರೆ, ಪ್ಯಾಸೆಂಜರ್ ಅನ್ನು.
ನಾನು ಆ ಡೀಟೇಲ್ಸ್ ನಿಮ್ಗೆ ಕಳಿಸ್ತೇನೆ.
ಅಲ್ಲ, ನಿನ್ನೆ ಕೂಡ ಡಿಲೇ ಆಗಿದೆ, ಮೊನ್ನೆ ಕೂಡ ಡಿಲೇ ಆಗಿದೆ.
ಇಲ್ಲ, ಒಂದು ಎರಡು ಒಂದೆರಡು ಡಿಲೇ ಆಗಿರ್ಬೋದು, ಬಟ್ ಗೂಡ್ಸನ್ನು ಮೊದಲು ಬಿಡೋದು ಅದು ಒನ್ಸ್ ಇನ್ ಅ ವೈಲ್ ಯಾವತ್ತೊಂದು ಸಲ ಆಪರೇಷನ್ ಕಾರಣಕ್ಕೆ ಆಗಿರ್ಬೋದು. ಅದರ ಮಾಹಿತಿಯನ್ನು ನಾನು ಇವರಿಗೆ ರೈಲ್ವೆ ಬೋರ್ಡಿಗೂ ಕಮ್ಯುನಿಕೇಟ್ ಮಾಡಿದ್ದೇನೆ. ಪ್ಯಾಸೆಂಜರ್ ಟ್ರೈನ್ಸ್ ಟೈಮಲ್ಲಿ ತಲುಪುವಾಗೆ ಮಾಡಬೇಕು ಅಂತ ಕಂಪ್ಲೇಂಟ್ಸ್ ಬಂದಿದೆ, ದಬ್ಬಾಳಿಕೆ ಆಗ್ತಾ ಇದೆ, ಅವರನ್ನು ಇದು ಮಾಡ್ತಾರೆ. ಅದನ್ನು ಜಿಲ್ಲಾಧಿಕಾರಿಗಳು ಇದನ್ನು ಎಕ್ಸಿಕ್ಯೂಟ್ ಮಾಡಬೇಕಾದ್ರೂ ಜಿಲ್ಲಾಧಿಕಾರಿಗಳು, ರಾಜ್ಯ ಸರ್ಕಾರ ಅದನ್ನು ಮಾಡಿ ಎಕ್ಸಿಕ್ಯೂಟ್ ಮಾಡಬೇಕಾಗ್ತದೆ. ಆ ವಿಷಯವನ್ನು ಸಂಬಂಧಪಟ್ಟವರ ಗಮನಕ್ಕೆ ನಾವು ತಂದಿದ್ದೇವೆ. ನಾನು ಜಿಲ್ಲಾಧಿಕಾರಿಗಳ ಹತ್ರ ಮತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಎರಡೂ ಎ ಸಿಗಳು ಕೂತ್ಕೊಂಡು ಅಲ್ಲಿ ಕನ್ಸೆಂಟ್ ತಗೊಂಡು ಮಾಡಬೇಕು ಅನ್ನೋಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇನೆ. ದಿಶಾ ಸಮಿತಿ ಸಭೆಯಲ್ಲೂ ಕೂಡ ಅದರ ಬಗ್ಗೆ ನಾನು ಸೂಚನೆಯನ್ನು ಸ್ಪಷ್ಟ, ನಾನು ಡಿ ಸಿ ಅವರಿಗೆ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದೇನೆ.
ಈಗ ಜಿಲ್ಲಾ.
ರೈತರ ಕನ್ಸೆಂಟ್ ತಗೊಂಡು ಕೆಲಸಗಳನ್ನು ಮಾಡಬೇಕು. ಯಾಕೆಂದ್ರೆ ಪ್ರಾಜೆಕ್ಟ್ ಒಂದು ಹಂತಕ್ಕೆ ಬಂದಿದೆ. ಈ ಹಂತದಲ್ಲಿ ನಾನು ಅದನ್ನು ಇಂಟರ್ಫಿಯರ್ ಆಗಿ ಪ್ಲಾನ್ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರಾದ್ರೂ ಕನ್ಸೆಂಟ್ ತಗೊಳ್ಳದೆ ದಬ್ಬಾಳಿಕೆಯಲ್ಲಿ ಮಾಡಬಾರ್ದು ಅನ್ನೋಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತೊಮ್ಮೆ ಬೇಕಾದರೆ ಸೂಚನೆಯನ್ನು ಕೊಡ್ತೇವೆ. ಅಧಿಕಾರಿಗಳನ್ನು ಕರೆದು ನಾನು ಮಾತನಾಡ್ತೇನೆ.
ಸರ್, ಈಗ ಮಾಣಿಯಿಂದ ಸಂಪಾಜೆ ಚತುಷ್ಪಥದ್ದು.
ಮಾಡಿದ್ದಲ್ಲ, ಇದು ಸ್ಪಷ್ಟ ಇರಲಿ.
ಓಕೆ ಸರಿ.
ಏಜೆನ್ಸಿ ಚಾರ್ಜ್ನ ಮುಖಾಂತರ ಡಿ ಪಿ ಆರ್ ಆಗಿರುವಂತದ್ದು.
ಓಕೆ
ಏಜೆನ್ಸಿ ಚಾರ್ಜ್ ಅಂದ್ರೆ ಇದರಿಂದ ಹಣ ತಗೊಂಡು ಆ ಏಜೆನ್ಸಿ ಚಾರ್ಜಸ್ ಅಂತ ಅದರಿಂದ ಒಂದು ಪೋರ್ಷನ್ ಹಣ ತಗೊಂಡು ಅದಲ್ಲಿ ಇರ್ತದೆ.
ಓಕೆ.
ನಾವು ರಾಜ್ಯ ಪಿ ಡಬ್ಲ್ಯೂ ಡಿ ಸಚಿವರಿಗೆ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಇದರ ಡಿ ಪಿ ಆರ್ ಮಾಡುವಂಥ ಕೆಲಸವನ್ನು ಏಜೆನ್ಸಿ ಚಾರ್ಜಸ್ ಮುಖಾಂತರ ಆಗ್ತದೆ.
ಹ್ಞೂ.
ಡಿ ಪಿ ಆರ್ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿರ್ತದೆ. ಎನ್ ಎಚ್ ಐ ಒಂದು ಮಾಡ್ತದೆ, ಅದಕ್ಕೆ ಕಾಲ್ ಫಾರ್ ಮಾಡಿ ಟೆಂಡರ್ ಮಾಡಿ ಡಿ ಪಿ ಆರ್ ಏಜೆನ್ಸಿ.
ಈಗ ಯಾವ ಹಂತದಲ್ಲಿ?
ಇಲ್ಲ, ಈಗ ಈಗ ಡಿ ಪಿ ಆರ್ ಒಂದು ಹಂತಕ್ಕೆ ಬಂದಿದೆ.
ಓಕೆ.
ಆದರೆ ಈ ಬಾರಿ ಆಕ್ಷನ್ ಪ್ಲಾನ್ ಅಲ್ಲಿ ಕರ್ನಾಟಕದ ಯಾವುದೇ ರಸ್ತೆಗಳನ್ನು ಸೇರಿಸಲಿಲ್ಲ. ಬೇರೆ ಬೇರೆ ಕಾರಣಕ್ಕೆ ಪ್ರಾಜೆಕ್ಟ್ಗಳು ಡಿಲೇ ಆಗಿರೋ ಕಾರಣ.
ಹ್ಞೂ.
ಆದ್ರೆ ನಾನು ಕೇಂದ್ರದ ಹೆದ್ದಾರಿ ಸಚಿವರು ಮತ್ತು ಇವರಿಗೆ ಯಾರಿಗೆ ಸೆಕ್ರೆಟರಿಗಳಿಗೆ ಮನವಿ ಮಾಡಿದ್ದೇನೆ, ಈ ರಸ್ತೆಯನ್ನ ನೀವು ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ದೇನೆ.
ಆ, ಆಶಾದಾಯಕವಾಗಿದ್ದೇವೆ. ನಾವು ಅದನ್ನು ಇನ್ನೂ ಫಾಲೋ ಅಪ್ ಮಾಡಿ ಅದನ್ನು ಸೇರಿಸುವಂಥ ಪ್ರಯತ್ನ ಮಾಡ್ತೇವೆ. ಡಿ ಪಿ ಆರ್ ಒಂದು ಡ್ರಾಫ್ಟ್ ಡಿ ಪಿ ಆರ್ ಮಾಡಿದ್ದಾರೆ. ಬಟ್ ಒಮ್ಮೆ ಆಕ್ಷನ್ ಪ್ಲಾನಲ್ಲಿ ಸೇರಿಸಿದ ನಂತರ ಅದನ್ನು ಮಾಣಿ ಸಂಪಾಜೆ ರಸ್ತೆಯನ್ನು ಆದಷ್ಟು ಶೀಘ್ರ ಸೇರಿಸುವ ಪ್ರಯತ್ನ ಮಾಡ್ತೇವೆ.